ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಚಂದ್ರಶೇಖರ್ ಗುರೂಜಿ ವಿಧಿವಶರಾಗ್ತಾ ಇದ್ದ ಹಾಗೆ ಜನ ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅಥವಾ ಜನ ಈ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾ ಇದ್ದಾರೆ. ತನ್ನ ಭವಿಷ್ಯವೇ ಗೊತ್ತಾಗದಂತಹ ವ್ಯಕ್ತಿ ಜನರ ಭವಿಷ್ಯವನ್ನ ಇಷ್ಟು ದಿನಗಳ ಕಾಲ ಹೇಗೆ ಹೇಳಿದ್ರು ಅಂತ ಒಂದು. ಮತ್ತೊಂದು, ಅದಾದ ನಂತರ ಬೆಂಗಳೂರಿನಲ್ಲಿ ಜ್ಯೋತಿಷ್ಯೊಬ್ಬರ ಮನೆ ದರೋಡೆ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಚರ್ಚೆ ನಡೀತಾ ಇದೆ. ತನ್ನ ಮನೆ ದರೋಡೆ ಆಗುತ್ತೆ ಎನ್ನುವಂಥ ಭವಿಷ್ಯ ಆ ವ್ಯಕ್ತಿಗೆ ಗೊತ್ತಾಗ್ಲಿಲ್ಲ. ಆತ ಕೊನೆಗೆ ಪೊಲೀಸರ ಮೊರೆ ಹೋಗ್ಲೇಬೇಕಾಯ್ತು. ಇನ್ನು ಜನಕ್ಕೆ ಏನು ಭವಿಷ್ಯವನ್ನ ಹೇಳ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಇದರ ನಡುವೆ ನಾನು ವಿನಯ್ ಗುರೂಜಿಯವರಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಒಂದು ವಿಡಿಯೋವನ್ನ ಮಾಡಿದ್ದೆ. ಅದರಲ್ಲಿ ವಿನಯ್ ಗುರೂಜಿಯವರು ಹಾಗೆ ಬೇರೆ ಗುರೂಜಿಯವರಿಗೂ ಇರುವಂತ ಡಿಫ್ರೆನ್ಸ್ ಏನು ಅಥವಾ ಬೇರೆ ಸ್ವಾಮೀಜಿಗಳಿಗಿರುವಂತ ಡಿಫ್ರೆನ್ಸ್ ಏನು ಎನ್ನುವಂತ ವಿಚಾರವನ್ನ ನಾನು ಹೇಳ್ತಾ ಹೋಗಿದ್ದೆ. ಒಂದಷ್ಟು ಜನ ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸಿದ್ದೀರಿ, ಒಂದಷ್ಟು ಜನ ಅದನ್ನ ಬೆಂಬಲಿಸುವಂತ ಮಾತನ್ನು ಕೂಡ ಆಡಿದ್ದೀರಿ. ನಾನು ಯಾಕೆ ವಿನಯ್ ಗುರೂಜಿಯವರ ಬಗ್ಗೆ ಒಂದಷ್ಟು ಒಳ್ಳೆಯ ಮಾತುಗಳನ್ನ ಆಡಿದೆ ಅಥವಾ ವಿನಯ್ ಗುರೂಜಿಯವರನ್ನ ಬೇರೆಯವರ ಜೊತೆಗೆ ನಾವು ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂತ ಮಾತನ್ನು ಯಾಕೆ ಹೇಳಿದೆ ಅಂದ್ರೆ, ನಾನು ವೈಯಕ್ತಿಕವಾಗಿ ಅವರಲ್ಲಿ ಒಂದಷ್ಟು ಒಳ್ಳೆ ಗುಣಗಳನ್ನ ಕಂಡಿದ್ದೇನೆ. ಅದರ ಹೊರತಾಗಿ ನಾನು ಈ ಕಳ್ಳ ಸ್ವಾಮೀಜಿಗಳ ವಿರುದ್ಧವಾಗೇ ಇದ್ದೀನಿ, ನಾನು ಈ ಕಳ್ಳ ಗುರೂಜಿಗಳ ವಿರುದ್ಧವಾಗೇ ಇದ್ದೀನಿ. ಈ ಚಂದ್ರಶೇಖರ್ ಗುರೂಜಿಯವರ ವಿಚಾರದಲ್ಲಿ ನಾನು ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗಿದ್ದೆ. ವಾಸ್ತುವಿನ ಹೆಸರಲ್ಲಿ ಹೇಗೆ ಜನಕ್ಕೆ ಮೋಸ ಮಾಡಿದ್ರು, ಹೇಗೆ ಅನ್ಯಾಯದ ದುಡ್ಡನ್ನ ಸಂಪಾದನೆ ಮಾಡಿದ್ರು, ಏನ್ ಕತೆ ಅಂತ ಎಲ್ಲ ವಿಚಾರವನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಹೋಗಿದ್ದೆ. ಅದೇ ವಿನಯ್ ಗುರೂಜಿಯವರಲ್ಲಿ ನಾನು ಒಂದಷ್ಟು ಒಳ್ಳೆಯ ವಿಚಾರಗಳನ್ನ ಕಂಡೆ. ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇರ್ತೀವಿ, ಸ್ವಾಮೀಜಿಗಳು ಅಥವಾ ಗುರೂಜಿಗಳು ಅನ್ನೋಂಥ ಸಂದರ್ಭದಲ್ಲಿ ಹೆಚ್ಚೆಚ್ಚಾಗಿ ಮೌಢ್ಯವನ್ನ ಜನರಲ್ಲಿ ತುಂಬುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ, ಅಥವಾ ಜನರ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಜಾತಿ ಧರ್ಮದ ವಿಚಾರದಲ್ಲಿ ಜನರ ನಡುವೆನೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಮನುಷ್ಯ ಯಾವತ್ತೂ ಕೂಡ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಅಂತ ನೋಡಿದಂತ ಮನುಷ್ಯ ಅಲ್ಲ, ಅಥವಾ ಜನರನ್ನು ತೀರಾ ಮೌಢ್ಯದ ಕಡೆಗೆ ಎಳೆದು ಹೋದಂತ ಮನುಷ್ಯ ಅಲ್ವೇ ಅಲ್ಲ. ಆ ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸಿ, ಅಷ್ಟು ಖರ್ಚು ಮಾಡಿ, ಇಷ್ಟು ಖರ್ಚು ಮಾಡಿ, ಅಲ್ಲಿ ಅದು ಕೊಡಿ, ಇಲ್ಲಿ ಇದು ಕೊಡಿ, ಈ ರೀತಿಯಾಗಿ ನಾನು ಹೇಳಿದ್ದನ್ನ ಯಾವತ್ತೂ ಕೂಡ ನೋಡಿಲ್ಲ. ಒಂದು. ಮತ್ತೊಂದು, ಜನರ ಹತ್ರ ಬೇಕಾಬಿಟ್ಟಿಯಾಗಿ ಹಣವನ್ನ ತೆಗೆದುಕೊಂಡು ನಿಮ್ಮ ಜ್ಯೋತಿಷ ಭವಿಷ್ಯವನ್ನ ಬದಲಿಸ್ಬಿಡ್ತೀನಿ, ನಿಮ್ಮ ಬದುಕನ್ನೇ ಬದಲಿಸ್ಬಿಡ್ತೀನಿ ಅಂತ ಹೇಳಿದಂತ ಉದಾಹರಣೆ ತೀರಾ ತೀರಾ ಕಡಿಮೆ ಇದೆ. ಹಾಗೇನಾದ್ರೂ ನೀವು ಕಂಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆನಂತರ ನನ್ನ ಮನಸ್ಥಿತಿಯನ್ನ ನಾನು ಕೂಡ ಬದಲಿಸ್ಕೊಳ್ತೀನಿ. ಯಾಕಂದ್ರೆ ಇಲ್ಲಿವರೆಗೆ ನನಗೆ ಯಾವುದೇ ಉದಾಹರಣೆ ಸಿಕ್ಕಿರದಂತ ಕಾರಣಕ್ಕಾಗಿ ಅವ್ರ ಬಗ್ಗೆ ನನಗೊಂದಷ್ಟು ಒಳ್ಳೆ ಪಾಸಿಟಿವ್ ವಿಚಾರಗಳೇ ಇದೆ ಆ ಮನುಷ್ಯನ ಬಗ್ಗೆ. ಇಲ್ಲಿವರೆಗೂ ಕೂಡ ನಾನು ನೆಗೆಟಿವ್ ವಿಚಾರಗಳನ್ನೆಲ್ಲೂ ಕೂಡ ಗಮನಿಸಿಲ್ಲ. ಹಾಗೆ ವಿನಯ್ ಗುರೂಜಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ನನ್ನನ್ನು ಸ್ವಾಮೀಜಿ ಅಂತ ಕರ್ಕೊಳ್ಳೋದಿಲ್ಲ ಅಥವಾ ನನ್ನನ್ನು ನಾನು ಗುರೂಜಿ ಅಂತ ನಾನು ಕರ್ಕೊಳ್ಳೋಕೆ ಹೋಗೋದಿಲ್ಲ. ಒಂದು ಅವಧೂತ ಎನ್ನುವಂತ ಒಂದು ಪರಂಪರೆ ಇದೆ, ಅವಧೂತ ಪರಂಪರೆಯನ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಗಾಂಧೀಜಿಯವರು ಕೂಡ ಅವಧೂತ ಪರಂಪರೆಯಲ್ಲಿ ಇದ್ದಂಥವ್ರು, ಹಾಗೆ ತುಂಬಾ ಜನ ಅದೇ ಪರಂಪರೆಯಲ್ಲಿ ಇದ್ದಂಥವ್ರು. ನಾನು ಅದನ್ನು ಫಾಲೋ ಮಾಡ್ತೀನಿ ಹೊರತಾಗಿ ನಾನು ಸ್ವಾಮೀಜಿಗಳು ಅಂತ ಹೇಳಿ ನಾನು ಕಾವಿ ಬಟ್ಟೆಯನ್ನು ಹಾಕೊಂಡಿರೋದಿಲ್ಲ, ಅಥವಾ ಸ್ವಾಮೀಜಿಗಳು ಅಂತ ಹೇಳಿ ನಾನು ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನು ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಸತ್ಯ ಅಹಿಂಸೆಯ ದಾರಿಯಲ್ಲಿ ನಡೀತಿದ್ದೀನಿ ಎನ್ನುವಂಥ ಮಾತನ್ನ ಸಾಕಷ್ಟು ಸಂದರ್ಭದಲ್ಲಿ ಅವ್ರು ಹೇಳ್ತಿರ್ತಾರೆ. ಅವರ ಆಶ್ರಮದಲ್ಲಿ ನೀವು ನೋಡಿದ್ರೆ ಈಗಲೂ ಕೂಡ ಅವರು ಗಾಂಧೀಜಿ ಫೋಟೋವನ್ನು ಪೂಜೆ ಮಾಡ್ತಾರೆ. ಅಂದ್ರೆ ಗಾಂಧೀಜಿಯವರನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಈ ಕಾರಣಕ್ಕಾಗಿ ಗಾಂಧೀಜಿ ನನಗೆ ದೇವರು ಎನ್ನುವಂತ ವಿಚಾರವನ್ನು ಹೇಳ್ತಾರೆ.
ಇನ್ನುಳಿದಂತೆ ಜನರನ್ನು ಸುಲಿಗೆ ಮಾಡಿದ್ದಾಗ್ಲಿ ಅಥವಾ ಜನರನ್ನ ಹೆದರಿಸಿದ್ದು ಬೆದರಿಸಿದ್ದು ಅದನ್ನು ಕೂಡ ನಾನು ಕಂಡಿಲ್ಲ. ಅಥವಾ ಇಡೀ ಜಗತ್ತಿನ ಭವಿಷ್ಯವನ್ನ ಹೇಳ್ತೀನಿ, ದೇಶದ ಭವಿಷ್ಯವನ್ನ ಹೇಳ್ತೀನಿ, ದೇಶದಲ್ಲಿ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅದನ್ನ ಹೇಳಿದ್ದನ್ನು ಕೂಡ ನಾನು ಕಂಡಿಲ್ಲ. ಇನ್ನು ನಾವು ರಾಜಕೀಯದಲ್ಲಿ ಒಂದಷ್ಟು ವ್ಯಕ್ತಿಗಳನ್ನ ನೋಡ್ತಾ ಇರ್ತೇವೆ. ನಮ್ಮ ಮಾಜಿ ಸ್ಪೀಕರ್ ಆಗಿರುವಂತಹ ರಮೇಶ್ ಕುಮಾರ್ ಅವರು ಈ ಮೌಢ್ಯವನ್ನ ವಿರೋಧಿಸುವಂತ ಮನುಷ್ಯ, ಅಥವಾ ದೇವರು ಅಥವಾ ಇನ್ನೊಂದೇನೋ ಅದೆಲ್ಲವನ್ನು ಕೂಡ ಸಾಧಾರಣವಾಗಿ ವಿರೋಧಿಸುವಂತ ಮನುಷ್ಯ. ಇನ್ನು ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರುವಂತ ಉಗ್ರಪ್ಪನವರು ಕೂಡ ಹಾಗೆ, ಅವರೆಲ್ಲರೂ ಕೂಡ ಇದನ್ನ ವಿರೋಧಿಸ್ಕೊಂಡೇ ಬಂದಂತವ್ರು. ಆದ್ರೆ ಅದೇ ರಮೇಶ್ ಕುಮಾರ್ ವಿನಯ್ ಗುರೂಜಿಯವರ ಪಾದಪೂಜೆಯನ್ನ ಮಾಡ್ತಾರೆ. ಅದೇ ಉಗ್ರಪ್ಪ ಹೋಗಿ ವಿನಯ್ ಗುರೂಜಿಯವರ ಪಾದಪೂಜೆಯನ್ನ ಮಾಡ್ತಾರೆ. ಇದಿಷ್ಟೆಲ್ಲ ಮಾಡ್ತಾರೆ ಅಂದಮೇಲೆ ಆ ಮನುಷ್ಯನಲ್ಲಿ ಏನೋ ಒಂದು ಕಂಡಿದ್ದಾರೆ ಅನ್ನೋದಂತೂ 100ಕ್ಕೆ 100ರಷ್ಟು ಸತ್ಯ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ, ಇದನ್ನು ಸ್ವಲ್ಪ ಬದಿಗಿಡ್ತೀನಿ ನಾನು. ನಿಮ್ಮಲ್ಲಿ ಬೇರೆ ಬೇರೆ ಒಪಿನಿಯನ್ ಇರ್ಬೋದು, ಅಥವಾ ನೀವು ಬೇರೆ ರೀತಿಯಲ್ಲೂ ಕೂಡ ಕಮೆಂಟ್ಸ್ ಮಾಡುವ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಎಲ್ಲಾ ರೀತಿಯಾದಂಥ ಸ್ವಾತಂತ್ರ್ಯವೂ ಕೂಡ ಇದೆ. ನಿಮ್ಗೇನಾದ್ರೂ ಅವರಿಂದ ವಿನಯ್ ಗುರೂಜಿ ಅವರಿಂದ ಅನ್ಯಾಯ ಆಗಿದ್ದು ಕಂಡ್ರೆ ಅಥವಾ ಈ ರೀತಿ ಈ ವಿಚಾರದಲ್ಲಿ ಸುಳ್ಳು ಹೇಳಿದ್ರು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾನು ಅದನ್ನು ನೋಡಿ ನಾನು ಇನ್ನೊಂದು ಸ್ಟೋರಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಇಲ್ಲಿವರೆಗಂತೂ ನನಗೆ ಅವ್ರ ಬಗ್ಗೆ ಯಾವುದೇ ನೆಗೆಟಿವ್ ವಿಚಾರಗಳಾಗ್ಲಿ ಅಥವಾ ಯಾರಿಗೋ ಅನ್ಯಾಯ ಮಾಡಿಬಿಟ್ರು, ಯಾರೋ ತಲೆ ಮೇಲೆ ಕೈ ಎಳೆದ್ಬಿಟ್ರು ಇಂಥದ್ದನ್ನ ನಾನು ಇಲ್ಲಿವರೆಗೂ ಕೂಡ ನೋಡಿಲ್ಲ. ಅದರ ನಡುವೆಯೂ ಕೂಡ ಅವರನ್ನ ನಾನಾ ರೀತಿಯಲ್ಲಿ ಸಿಕ್ಕಾಕ್ಸುವಂತ ಕೆಲಸಗಳು ಕೂಡ ಆಯ್ತು. ಚಿಕ್ಕ ವಯಸ್ಸಿಗೆ ಬೆಳೆದು ಬಿಟ್ರು, ರಾಜಕೀಯ ಸಂಪರ್ಕ ಬಂದ್ಬಿಡ್ತು, ಆಶ್ರಮ ಬೆಳೀತಿದೆ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಜನ ಕಾಲೆಳೆಯೋದಿಕ್ಕೆ ಅಥವಾ ಬೇರೆ ಬೇರೆ ಷಡ್ಯಂತ್ರಗಳನ್ನ ಮಾಡೋದಿಕ್ಕೆ ಸಹಜವಾಗಿ ಪ್ರಯತ್ನವನ್ನ ಪಟ್ಟರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಈಗ ನಾನು ಅಸಲಿ ವಿಚಾರಕ್ಕೆ ಬರ್ತೀನಿ. ಯಾವುದು ಈಗ ವೈರಲ್ ಆಗ್ತಾ ಇರೋದು ಅಂದ್ರೆ, ವಿನಯ್ ಗುರೂಜಿ ಹಿರಿಯರೊಬ್ಬರ ತಲೆ ಮೇಲೆ ಕಾಲನ್ನ ಇಟ್ಟಿರುವಂತ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ವಿನಯ್ ಗುರೂಜಿ ಯಾವಾಗ್ಲೂ ಕೂಡ ಪ್ರವಚನವನ್ನ ಮಾಡುವ ಸಂದರ್ಭದಲ್ಲಿ ಅವ್ರ ಪ್ರವಚನವನ್ನ ನೀವು ಕೇಳಿಸ್ಕೊಂಡಿರ್ಬೋದು, ಬಹಳ ಅದ್ಭುತವಾಗಿರುತ್ತೆ, ಒಳ್ಳೊಳ್ಳೆ ಮಾತುಗಳನ್ನು ಹೇಳ್ತಾರೆ. ಎಲ್ಲೂ ಕೂಡ ಅವರು ಮೌಢ್ಯವನ್ನ ಬಿತ್ತುವಂತ ಕೆಲಸವನ್ನ ಮಾಡೋದಿಲ್ಲ. ವಾಸ್ತವ ವಿಚಾರವನ್ನ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅವರು ತಮ್ಮ ಪ್ರವಚನಗಳಲ್ಲಿ ಹೇಳ್ತಾ ಹೋಗ್ತಾರೆ. ಅವ್ರು ಯಾವಾಗ್ಲೂ ಕೂಡ ಹೇಳ್ತಿರ್ತಾರೆ, ಹಿರಿಯರನ್ನ ಗೌರವಿಸಬೇಕು, ತಂದೆ ತಾಯಿಯನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಯಾರು ತಂದೆ ತಾಯಿಯನ್ನ ಪ್ರೀತಿಸಿ ಗೌರವಿಸಿ ಆರಾಧಿಸ್ತಾರೋ ಅವರು ತಮ್ಮ ಮನೆಯಲ್ಲೇ ದೇವರನ್ನ ಕಂಡಂತೆ ಎನ್ನುವಂತ ಮಾತನ್ನು ಹೇಳ್ತಿರ್ತಾರೆ. ಇಂತಹ ವ್ಯಕ್ತಿ ಆ ಹಿರಿಯರ ತಲೆ ಮೇಲೆ ಕಾಲಿಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಪ್ರಶ್ನೆಯನ್ನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆ ವಿಡಿಯೋದ ಅಸಲಿ ವಿಚಾರ ಈಗ ಒಂದೊಂದಾಗಿ ಗೊತ್ತಾಗ್ತಾ ಇದೆ. ವಿಡಿಯೋ 3 ವರ್ಷ ಹಳೆಯದ್ದು. ಅವರೆಲ್ಲರೂ ಕೂಡ ವಿನಯ್ ಗುರೂಜಿಯವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂತವ್ರು. ಆಪ್ತ ಬಳಗದಲ್ಲಿ ಅಂದ್ರೆ ಅವರೆಲ್ಲರೂ ಕೂಡ ವಿನಯ್ ಗುರೂಜಿಯವರನ್ನ ವಿಪರೀತವಾಗಿ ಆರಾಧಿಸುವಂತ ಭಕ್ತಗಣ. ಇನ್ನು ವಿನಯ್ ಗುರೂಜಿ ಆಶ್ರಮದಲ್ಲಿ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋದು ಎಲ್ಲೂ ಕೂಡ ಇಲ್ಲ. ಆ ಮನುಷ್ಯ 3/4 ಹಾಕೊಂಡು ಕೂಡ ಓಡಾಡ್ತಾರೆ ಆರಾಮಾಗಿ. ಸಾಮಾನ್ಯ ಮನುಷ್ಯರು ಹೇಗಿರ್ತಾರೆ ಅದೇ ರೀತಿಯಾಗಿರ್ತಾರೆ. ಅವ್ರು ಯಾವಾಗ್ಲೂ ಕೂಡ ಹೇಳ್ತಿರ್ತಾರೆ, ನನಗೆ ಹೇಗ್ ಬೇಕು ನಾನು ಹಾಗಿರ್ತೀನಿ, ಆಶ್ರಮ ಅಥವಾ ಮಠ ಅಂದಾಗ ಹೀಗೆ ಇರಬೇಕು ಹಾಗೆ ಇರಬೇಕು ಅದ್ಯಾವುದು ಕೂಡ ಇಲ್ಲ ಅಂತೇಳಿ. ಅವ್ರ ಆಶ್ರಮದಲ್ಲೂ ಕೂಡ ಹಾಗೆ ಎಲ್ಲ ಆರಾಮಾಗಿ ಒಬ್ರೊಬ್ಬರ ಮೇಲೆ ಆತ್ಮೀಯತೆಯನ್ನು ತೋರಿಸ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಅವತ್ತು ಆತ್ಮೀಯವಾಗಿ ಇದ್ದಂಥ ಕ್ಷಣ, ಆ ಸಂದರ್ಭದಲ್ಲಿ ಆ ಕೆಳಗಡೆ ಇದ್ದಂಥ ವ್ಯಕ್ತಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಾಡುವಂತ ಸಂದರ್ಭದಲ್ಲಿ ಆ ವ್ಯಕ್ತಿಯೇ ಇದೀಗ ಹೇಳ್ಕೊಂಡಿದ್ದಾರೆ, ಅವ್ರು ತುಂಬಾ ಫೋರ್ಸ್ ಮಾಡ್ತಾರಂತೆ, ವಿನಯ್ ಗುರೂಜಿ ಕಾಲನ್ನ ನನ್ನ ತಲೆ ಮೇಲೆ ಇಡಬೇಕು ಅಂತ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆ ವ್ಯಕ್ತಿ ಇದೀಗ ವಿವರಿಸ್ತಾ ಹೋಗಿದ್ದಾರೆ.
ಅವರಿಗೆ ಮೊದಲಿಂದಲೂ ಕೂಡ ದೃಷ್ಟಿ ದೋಷ ಇರುತ್ತಂತೆ. ಅವ್ರು ಬೇರೆ ಬೇರೆ ಆಸ್ಪತ್ರೆಯಲ್ಲೂ ಕೂಡ ತೋರಿಸಿದ್ರು, ಪ್ರಯೋಜನ ಆಗಿರಲಿಲ್ಲ. ವಿನಯ್ ಗುರೂಜಿ ಅವರ ಬಳಿ ಬಂದು ಅವ್ರು ಹೇಳ್ತಾರಂತೆ, ವಿನಯ್ ಗುರೂಜಿ ಅವರೇ, ನಾನು ನಿಮ್ಮನ್ನು ಆರಾಧಿಸ್ತೀನಿ, ನಿಮ್ಮಲ್ಲಿ ನಾನು ದೇವರನ್ನ ಕಂಡಿದ್ದೇನೆ, ನಿಮ್ಮ ಒಂದು ಪಾದವನ್ನ ನನ್ನ ತಲೆ ಮೇಲೆ ಇಡಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ ಹಿಂದೊಮ್ಮೆ ವಿನಯ್ ಗುರೂಜಿ ಅವರ ಪಾದವನ್ನ ಅವರ ತಲೆ ಮೇಲೆ ಇಟ್ಟಿರ್ತಾರೆ. ಹಾಗಾಗಿ ಅವರ ದೃಷ್ಟಿದೋಷ ಸ್ವಲ್ಪ ಮಟ್ಟಿಗೆ ಸರಿಯಾಗಿರುತ್ತಂತೆ. ಅವ್ರ ನಂಬಿಕೆಯೋ ಏನೋ ನನಗಂತೂ ಗೊತ್ತಿಲ್ಲ. ಆ ವ್ಯಕ್ತಿ ಹೇಳ್ತಿರುವಂತ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ, ನೀವು ಅದನ್ನ ವಿಮರ್ಶೆಗೆ ಒಳಪಡಿಸಬಹುದು. ಅದಾದ ನಂತರ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಸ್ನಾನ ಮಾಡೋ ಸಂದರ್ಭದಲ್ಲಿ ಮತ್ತೊಮ್ಮೆ ತುಂಬಾ ಫೋರ್ಸ್ ಮಾಡಿ ಇನ್ನೊಂದು ಕಾಲನ್ನು ಕೂಡ ಅವರು ತಮ್ಮ ತಲೆ ಮೇಲೆ ಇಟ್ಸ್ಕೋತಾರೆ, ಕಣ್ಣಲ್ಲಿ ಪೊರೆ ಇದ್ದಂತ ಕಾರಣಕ್ಕಾಗಿ. ಅದು ಕೂಡ ಸ್ವಲ್ಪ ಮಟ್ಟಿಗೆ ಅವರಿಗೆ ಸರಿ ಆಯ್ತಂತೆ. ಹೀಗಾಗಿ ಸ್ವತಃ ವಿನಯ್ ಗುರೂಜಿ ಒತ್ತಾಯಿಸಿ ಅವ್ರ ತಲೆ ಮೇಲೆ ಕಾಲಿಟ್ಟಿದ್ದಲ್ಲ, ಸ್ವತಃ ಆ ವ್ಯಕ್ತಿ ಒತ್ತಾಯಿಸಿದಂತ ಕಾರಣಕ್ಕಾಗಿ ವಿನಯ್ ಗುರೂಜಿ ಅವರ ತಲೆಯ ಮೇಲೆ ಕಾಲನ್ನ ಇಡುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಅಲ್ಲಿದ್ದಂಥವ್ರೊಬ್ರು ವಿಡಿಯೋವನ್ನ ಮಾಡ್ತಾರೆ. ಆ ವಿಡಿಯೋನ ಅವರು ಇನ್ನೊಬ್ರಿಗೆ ಕಳಿಸಿರುವಂತ ಸಾಧ್ಯತೆ ಇದೆ. ಅದನ್ನ ಆಮೇಲೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಮಾಡಲಾಯ್ತು. 3 ವರ್ಷದ ಹಿಂದೆ ಇದು ವಿನಯ್ ಗುರೂಜಿ ಆಗ ಪೀಕ್ ನಲ್ಲಿ ಇದ್ದಂತ ಸಂದರ್ಭವೇ, ತುಂಬಾ ವೈರಲ್ ಆಗಿತ್ತು. ಆಗ ವಿನಯ್ ಗುರೂಜಿ ಒಂದು ಖಾಸಗಿ ಮಾಧ್ಯಮದಲ್ಲಿ ಸಂದರ್ಶನ ಕೊಡುವಾಗಲೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ನಾನಾಗಿ ಒತ್ತಾಯಪೂರ್ವಕವಾಗಿ ಇಟ್ಟಿದ್ದಲ್ಲ, ಆ ಮನುಷ್ಯ ಹೇಳಿದಂತ ಕಾರಣಕ್ಕಾಗಿ ನಾನು ಕಾಲನ್ನ ಇಡುವಂತ ಕೆಲಸವನ್ನ ಮಾಡಿದೆ. ಎಲ್ಲ ನಂಬಿಕೆಯು ಕೂಡ ಅವರವರ ಭಾವಕ್ಕೆ, ಅವರವರ ಬಕುತಿಗೆ ಬಿಟ್ಟಂತ ವಿಚಾರ ಎನ್ನುವಂತ ಸ್ಪಷ್ಟನೆಯನ್ನು ಕೂಡ ಆ ಸಂದರ್ಭದಲ್ಲಿಯೇ ವಿನಯ್ ಗುರೂಜಿ ಕೊಡುವಂತ ಕೆಲಸವನ್ನ ಮಾಡಿದ್ರು. ಇದು ಆ ವಿಡಿಯೋದ ಅಸಲಿ ವಿಚಾರ, ಏನಾಗಿತ್ತು ಏನು ಎತ್ತ ಅಂತ ಹೇಳಿ ಸ್ವತಃ ಆ ವ್ಯಕ್ತಿಯೇ ಬಂದು ಇದೀಗ ಎಲ್ಲರ ಮುಂದೆಯೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೀಗೀಗಾಗಿತ್ತು, ಸುಖ ಸುಮ್ಮನೆ ಇಂಥ ವಿಡಿಯೋಗಳನ್ನ ವೈರಲ್ ಮಾಡೋದಿಕ್ಕೆ ಹೋಗಬೇಡಿ ಅಂತ ಹೇಳಿ. ಒಟ್ಟಾರೆಯಾಗಿ ಇದು ನಾನು ವಿನಯ್ ಗುರೂಜಿ ಅವರ ಬಗ್ಗೆ ಇಟ್ಕೊಂಡಿರುವಂತ ಒಂದಷ್ಟು ಅಭಿಪ್ರಾಯ, ಹಾಗೆ ಆ ವೈರಲ್ ಆಗ್ತಿರುವಂತ ವಿಡಿಯೋದ ಅಸಲಿ ವಿಚಾರವೂ ಕೂಡ. ಇದನ್ನ ಮೀರಿ ನಿಮ್ಗೇನಾದ್ರೂ ವಿನಯ್ ಗುರೂಜಿ ಅವರ ಬಗ್ಗೆ ಏನಾದ್ರೂ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸದ್ಯ ಆ ವ್ಯಕ್ತಿ ಮಾಡಿರುವಂತ ಆ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ನೀವೇ ಒಮ್ಮೆ ನೋಡಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ ಅಂತೇಳಿ. ನಾನು ವಾಸಿಸ್ತಿರುವುದು ಜೈಪುರದಲ್ಲಿ. ಬೆಳಿಗ್ಗೆ ನ್ಯೂಸ್ 18ನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು ನಮ್ಮ ವಿನಯ್ ಗುರುಗಳ ಬಗ್ಗೆ. ನಿಜವಾಗಿಯೂ ಅದು ಸತ್ಯಕ್ಕೆ ಸುಳ್ಳಾಗಿದೆ. ಯಾಕಂದರೆ ಅವರು ನನ್ನ ತಲೆಯ ಮೇಲೆ ಪಾದವನ್ನು ಇಡಲಿಕ್ಕೆ ನಾನೇ ಬಲವಂತವಾಗಿ ನಿಮ್ಮ ಪಾದವನ್ನು ನನ್ನ ತಲೆ ಮೇಲೆ ಇಡಬೇಕು ಅಂತೇಳಿ ಕೇಳಿಕೊಂಡದ್ದು. ಉದಾಹರಣೆಗೆ ನನ್ನ ಕಣ್ಣಿನ ದೃಷ್ಟಿದೋಷ ಇದ್ದಿದ್ದರಿಂದ ನಾನು ಒಮ್ಮೆ ಆಶ್ರಮಕ್ಕೆ ಹೋಗಿ, ಗುರುಗಳೇ ನಾನು ಈ ಥರ ಮಣಿಪಾಲದಲ್ಲಿ ಟ್ರೀಟ್ಮೆಂಟ್ ಮಾಡಿದೆ, ನನ್ನ ಕಣ್ಣಲ್ಲಿ ಸ್ವಲ್ಪ ದೃಷ್ಟಿದೋಷ ಉಂಟು ಅಂತ ಹೇಳಿದಾಗ ನಿಮ್ಮ ಪಾದವನ್ನು ನನ್ನ ತಲೆ ಮೇಲೆ ಇಡಿ ಅಂತೇಳಿ ನಾನೇ ಬಲವಂತ ಪಡ್ತೀನಿ. ಆವಾಗ ಅವರು ಅವರ ಪಾದವನ್ನು ನನ್ನ ತಲೆ ಮೇಲೆ ಇಡ್ತಾರೆ, ಆ ಕಣ್ಣು ಸರಿ ಹೋಗ್ತದೆ. ನಂತರ ಒಂದು 6 ತಿಂಗಳಾದ ಮೇಲೆ ಪುನಃ ಒಂದು ಕಣ್ಣಲ್ಲಿ ಪೊರೆ ಇದೆ ಅಂತೇಳಿ ಹೇಳ್ತಾರೆ. ನಾನು ನಾರಾಯಣ ನೇತ್ರಾಲಯದಲ್ಲಿ ಚಿಕಿತ್ಸೆಯನ್ನು ಮಾಡ್ತಿರ್ತೀನಿ. ಆವಾಗ ನಾವು ಕಾಶಿಗೆ ಹೋದಾಗ ಪುನಃ ನಾವು ಸ್ನಾನ ಮಾಡುವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ನಾನೇ ಬಲವಂತಾಗಿ, ಗುರುಗಳೇ ನಿಮ್ಮ ಪಾದವನ್ನು ನನ್ನ ತಲೆ ಮೇಲೆ ಇಡಬೇಕು, ನನ್ನ ಒಂದು ಕಣ್ಣಿನ ಪ್ರಾಬ್ಲಮ್ ಕಡಿಮೆ ಆಗಿದೆ, ಅಂತ ಹೇಳಿದಾಗ ಅವರು ಅವರ ಪಾದವನ್ನು ನನ್ನ ತಲೆ ಮೇಲೆ ಇಡ್ತಾರೆ. ಟಿವಿಯಲ್ಲಿ ಹೇಳಿದರು ಹಿರಿಯವರ ತಲೆ ಮೇಲೆ ಗುರುಗಳು ಪಾದವನ್ನು ಇಡ್ತಾರೆ ಅಂತೇಳಿ. ಆ ರೀತಿ ಏನು ತಪ್ಪು ಭಾವನೆ ತಿಳ್ಕೊಳ್ಬೇಡಿ. ನಾನು ನನ್ನ ಸ್ವ ಇಚ್ಛೆಯಲ್ಲಿ ಗುರುಗಳ ಪಾದದಲ್ಲಿ ವಿಷ್ಣು ಪಾದ ಅನ್ನೋ ನಂಬಿಕೆ ಇರುವುದರಿಂದ ನಾವು ನಮ್ಮ ಮಕ್ಕಳು ಮತ್ತು ನನ್ನ ಹೆಂಡತಿ ಅವರನ್ನು ನಾವು ದೇವರಂತೇಳಿ ನಂಬಿ ನಮ್ಮ ದೇವರ ಮನೆಯಲ್ಲಿ ಅವ್ರ ಫೋಟೋವನ್ನು ಇಟ್ಟು 6 ವರ್ಷದಿಂದ ಪೂಜೆಯನ್ನು ಮಾಡ್ತಿದ್ದೀವಿ. ಅವರವರ ಭಾವಕ್ಕೆ ಅವರವರ ಭಕ್ತಿ, ನಮಗೆ ಅವರು ನಮ್ಮ ಪಾಲಿಗೆ ದೇವರೇ. ಟೀಕೆ ಟಿಪ್ಪಣಿ ಮಾಡೋರನ್ನ ಯಾರು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ರತಿಯೊಂದನ್ನು ನಾವು ಆಳವಾಗಿ ಯೋಚನೆ ಮಾಡಿ ಮಾತಾಡಬೇಕು. ಈ ರೀತಿ ನನ್ನ ಸ್ವ ಇಚ್ಛೆಯಲ್ಲಿ ಅವರು ಪಾದ ಇಟ್ಟದ್ರಿಂದ ಇವತ್ತು ನನ್ನ ಕಣ್ಣಿನ ದೃಷ್ಟಿದೋಷ ಸಂಪೂರ್ಣ ನಾಶ ಆಗಿ ನಾನು ಆರಾಮಲ್ಲಿ ಜೀವನವನ್ನು ಮಾಡ್ತಿದ್ದೇನೆ. ಈಗ 6 ವರ್ಷದ ಹಿಂದೆ ಅವರು ನಮ್ಮ ಮನೆಗೆ ಜೈಪುರಕ್ಕೆ ಬಂದಾಗ ಅವರ ಕಾಲಲ್ಲಿ ಹಾಕಿದಂಥ ಚಪ್ಪಲಿಯನ್ನು ತೆಗೆದು ನನ್ನ ಗಾರ್ಡನಿಗೆ ಎಸಿತಾರೆ. ಇನ್ನು ಮುಂದೆ ನಿನ್ನ ಮನೆಯಲ್ಲಿ ಔದಂಬರ ರಾಶಿ ರಾಶಿ ಹುಟ್ಟುತ್ತೆ ಅಂತ ಹೇಳಿ ಹೋದ್ರು. ನಮಗೂ ಆ ಗಿಡದ ಪರಿಚಯ ಇರಲಿಲ್ಲ. ನೋಡುವಾಗ ಕಾಂಕ್ರೀಟ್ ಜಾಗದಲ್ಲಿ ಕೂಡ ಹುಟ್ಟಿ ಬರ್ತಿದೆ. ಯಾರು ಬೇಕಾದರೂ ಬಂದು ಆ ಗಿಡಗಳು ಹುಟ್ಟಿದ್ದು ಹೌದಾ ಸುಳ್ಳ ಬಂದು ನೋಡ್ಬೋದು. ಅದು ನನ್ನ ಪಾಲಿಗೆ, ನಮ್ಮ ಕುಟುಂಬದವರ ಪಾಲಿಗೆ ಅದು ಪವಾಡವಾಗಿದೆ. ನಾಳೆನೇ ಬಂದು ಯಾರು ಬೇಕಾದರೂ ವೀಕ್ಷಿಸ್ಬೋದು. ಆ ಗಿಡದ ವಿಡಿಯೋವನ್ನು ತೋರಿಸ್ತೀವಿ
ನೋಡಿ ವೀಕ್ಷಕರೇ, ಇದು ನನ್ನ ಮನೆಯಲ್ಲಿ ತಾನಾಗಿ ಹುಟ್ಟಿ ಬಂದಂಥ ಗಿಡ. ಆ ಗಿಡಗಳನ್ನೆಲ್ಲ ನಾವೇನು ಖರ್ಚು ಮಾಡಿಲ್ಲ, ಹಾಲಿನ ಕವರಿಗೆ ಮಣ್ಣನ್ನು ತುಂಬಿ ಗಿಡಗಳನ್ನ ಇಲ್ಲಿ ಬೆಳೆಸಿದ್ದೀವಿ. ಈ ಗಿಡಗಳನ್ನ ಗುರುಗಳು ಯಾರಿಗೆ ಹೇಳ್ತಾರೆ ಅವ್ರಿಗೆ ಕೊಡ್ತಾ ಬರ್ತೀವಿ. ಸಾಧಾರಣ ಸಾವಿರಾರು ಗಿಡಗಳು ಹುಟ್ಟಿ ಬರ್ತಾ ಇದೆ. ನಮಗೆ ಯೋಚನೆ ಮಾಡ್ತಿದ್ದೀವಿ ಇದು ಎಲ್ಲಿಂದ ಹುಟ್ಟಿ ಬರ್ತಿದೆ ಹೇಗೆ ಅಂತೇಳಿ. ಈ ಔದುಂಬರ ಗಿಡದ ಮಹತ್ವ, ಇದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರುತ್ತೆ ಅಂತೇಳಿ ಒಂದು ನಂಬಿಕೆ. ಹಾಗಾಗಿ ಈ ಗಿಡದಲ್ಲಿ ಒಂದು ಶಕ್ತಿ ಇದೆ. ನಮ್ಮ ಆಶ್ರಮದಲ್ಲೂ ಕೂಡ ಅದು ನಟ್ಟದ್ದಲ್ಲ, ಅದಾಗೆ ಹುಟ್ಟಿ ಬಂದದ್ದು. ಇದೊಂದು ದೊಡ್ಡ ಪವಾಡ. ನಮಗೆ ನಂಬಿಕೆಗೆ ತುಂಬ ಖುಷಿಯಾಗುತ್ತೆ ಅವ್ರು ಬಂದು ಹೋದ್ಮೇಲೆ ಇಷ್ಟ ಆಯ್ತಲ್ಲ ಅಂತ ಹೇಳ್ಕೊಂಡು. ಉದಾಹರಣೆಗೆ ಕಾಂಕ್ರೀಟ್ ಜಾಗದಲ್ಲೂ ಕೂಡ ಗಿಡ ಹುಟ್ಟಿ ಬರ್ತಿದೆ. ಪ್ರತಿ ಒಂದು ದಿನದಲ್ಲೂ ನಾವು ನೋಡುವಾಗ ಗಿಡಗಳು ಹುಟ್ಟಿ ಬರ್ತಾ ಇದೆ.
ಇದು ಔದಂಬರ ಗಿಡ, ಇದು ಕಾಂಕ್ರೀಟ್ ಅಲ್ಲಿ ಹುಟ್ಟಿ ಬರ್ತಿದೆ. ಇದೇ ತರ ಹುಟ್ಟಿ ಪ್ರತಿ ಮನೆ ಸುತ್ತಲೂ ಕೂಡ ಗಿಡಗಳು ಹುಟ್ಟಿ ಬರ್ತಿದೆ ನೋಡಿ. ನಮ್ಮ ದೇವರ ಮನೆಯಲ್ಲಿ ಸಾಧಾರಣ 6 ವರ್ಷದಿಂದ ನಾವು ಅವ್ರ ಫೋಟೋವನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ನಮ್ಮ ನಂಬಿಕೆ, ಅವರವರ ನಂಬಿಕೆ. ಅದೇ ರೀತಿ ಅವ್ರು ಕೊಟ್ಟಂತ 2 ಕೃಷ್ಣನ ವಿಗ್ರಹಗಳನ್ನು ಕೂಡ ನಾವು ಪೂಜೆಗಿಡ್ತೀವಿ. ಅದೇ ಥರ ಗುಲ್ಬರ್ಗದ ಮಾತೆ ಮಾಣಿಕೇಶ್ವರಿ ಅಮ್ಮನ ಫೋಟೋವನ್ನು ಪೂಜೆ ಮಾಡ್ತೀವಿ. ಪುತ್ತೂರು ಅಜ್ಜನ ಫೋಟೋಕ್ಕೂ ಪೂಜೆ ಮಾಡ್ತೀವಿ. ಅದೇ ರೀತಿ ಸಾಯಿಬಾಬನ ಫೋಟೋವನ್ನು ಕೂಡ ಪೂಜೆ ಮಾಡ್ತೀವಿ. ಅವರವರಿಗೆ ನಂಬಿಕೆ, ಅದರಲ್ಲಿ ಟೀಕೆ ಟಿಪ್ಪಣಿ ಮಾಡೋಂಥದ್ದು ಏನೇ ಇರೋದಿಲ್ಲ. ಆ ಪರಮಾತ್ಮನ ಪಾದವನ್ನು ನನ್ನ ತಲೆ ಮೇಲೆ ಇಟ್ಟದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಮ್ಮ ಕುಟುಂಬದವರೆಲ್ಲರೂ ಸಂತೋಷ ಪಡ್ತಾರೆ. ಅದನ್ನು ಬೆಳಿಗ್ಗೆ ಅವರು ಮಾಧ್ಯಮದವರು ನನಗೆ ಫೋನ್ ಮಾಡಿದಾಗ ನಾನು ಶಿವಮೊಗ್ಗ ಹೋಗ್ತಾ ಇದ್ದೆ, ಸಿಗ್ನಲ್ ಸಿಗ್ತಿರ್ಲಿಲ್ಲ. ಇಲ್ಲದೆ ಅವ್ರಿಗೆ ನಾನು ಆವಾಗಲೇ ಉತ್ತರ ಕೊಡ್ತಿದ್ದೆ, ಈ ಥರ ಆಯಿತು ಈ ಥರ ಆಯಿತು ಅಂತ. ಮತ್ತು ಗುರುಗಳು ಸ್ವ ಇಚ್ಛೆಯಿಂದ ಇಟ್ಟದಲ್ಲ, ನನ್ನ ಆತ್ಮಪೂರ್ವಕವಾಗಿ ನನ್ನ ಆರೋಗ್ಯ ದೃಷ್ಟಿಯಿಂದ ನಾನು ಅವರ ಪಾದವನ್ನು ಅದು ಕಾಶಿಯಲ್ಲಿ ಇಡಿಸ್ಕೊಂಡದ್ದು. ಅದು ನನ್ನ ಪೂರ್ವಜನ್ಮ ಪುಣ್ಯ, ಒಂದು ನಂಬಿಕೆಗೋಸ್ಕರ ಮಾಡಿದ ಬಿಟ್ಟರೆ ಬೇರೆ ಯಾವ ಉದ್ದೇಶಕ್ಕಲ್ಲ. ಹಾಗಾಗಿ ಜನ ತಪ್ಪು ಸಂದೇಶವನ್ನು ತಿಳಿಬಾರ್ದು. ದಯಮಾಡಿ
ಟೀಕೆ ಟಿಪ್ಪಣಿಯನ್ನು ನಿಲ್ಲಿಸಬೇಕು. ಏನು ಸತ್ಯವನ್ನು ಯಾವತ್ತೂ ಶೋಧಿಸಿ ನೋಡಬೇಕಾಗಿ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳಿಕೊಳ್ಳುತ್ತಾ ಈ ಮಾಹಿತಿ ಕೊಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ಕಾರ್ಯಕ್ರಮವನ್ನು ಮಾಡಬೇಕು.
ಫೋಟೋ ತೆಗೀರಿ, ತೆಗ್ದಿಲ್ಲ.
ಇಡಪ್ಪ ಗುರು, ನಿಲ್ಲಮ್ಮ. ರಾಮು, ಯೋ Ramu,
Video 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 photo ಅಲ್ಲ, ಒಂದೆರಡು ಪಾಯಿಂಟ್ ವಿಡಿಯೋ ತೆಗಿ, ಚೆಂದಾಗಿದೆ. ಹಾ ಬರ್ಲಿ ಗುರುಜಿ. ಇಲ್ಲ ಬಿಚ್ಲಿ ಕೇಳಿ, ಬಿಚ್ಲಿ ಕೇಳಿ, ಬಿಚ್ಲಿ ಕೇಳಿ ಬಸ್.
ಬೇಡ ಬೇಡ, ಬಸ್ ಬಸ್. ಬಟ್ಟೆ ತೆಗೆದು ಹಾರ್ಲಿ ಬೇಕಾರೆ ಬಟ್ಟೆ.
ಇಲ್ಲ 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 ಇಲ್ಲ, ನೋ. ಇಲ್ಲಿ ಟವಲ್ ಕೊಡ್ತಾರೆ, ಚಡ್ಡಿ ಕೊಡ್ತಾರೆ.
ಸುಮ್ಮನೆ.